ಆ ಬಾಂಬ್ ಬ್ಲಾಸ್ಟ್, ಹುಸಿ ಬಾಂಬ್ ಇಟ್ಬಿಟ್ಟು, ಗೊತ್ತಲ್ಲ ನಮಗೆ, ಹುಸಿ ಬಾಂಬ್ ಅಂತ ಇಟ್ಬಿಟ್ಟು ವಿಧಾನಸೌಧದಲ್ಲಿ ಸುದ್ದಿ ಸುದ್ದಿ ಆಗಿದ್ದಂಥ ಮಟ್ಟಣ್ಣ ಅದು. ನಿಮಗೆ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ಅದು ಅನ್ಸುತ್ತೆ. ಬಟ್ ಒಬ್ಬ ಹೋರಾಟಗಾರ ಮಾಡೋನು ಬಾಂಬ್ ಇಟ್ಬಿಟ್ಟು, ಹುಸಿ ಬಾಂಬ್ ಇಟ್ಬಿಟ್ಟು ಸಮಾಜಕ್ಕೆ ರಾಂಗ್ ಮೆಸೇಜ್ ಕೊಟ್ಟಂತ ಒಬ್ಬ ಮಟ್ಟಣ್ಣ ಇವತ್ತು ಹೋರಾಟಗಾರ. ಇದೇ ಸಂತೋಷ್ ರಾವ್ ವಿರುದ್ಧವಾಗಿ ಮಾತಾಡಿದಂತ ಒಬ್ಬ ಹಿಂದೂ ಹೋರಾಟಗಾರ ಅಂತ ಅನ್ನುವಂಥ ಒಬ್ಬ ವ್ಯಕ್ತಿ ಈ ಸುದ್ದಿಯಲ್ಲಿ ಈ ಸೌಜನ್ಯ ಅನ್ನೋ ಒಂದು ಹೆಸರಿಟ್ಕೊಂಡು ಇವತ್ತು ಆ ಒಂದು ಹೆಣ್ಣು ಮಗಳನ್ನ ಹೆಸರನ್ನ ಇಟ್ಕೊಂಡು ಕಾನೂನಾತ್ಮಕವಾಗಿ ಆ ಹೆಣ್ಮಗಳ ಹೆಸರು ಕೂಡ ಹೇಳಬಾರ್ದು ಕೆಲವೊಂದು, ಅಂದ್ರೆ ಸಂತ್ರಸ್ತ ಒಂದು ಹೆಣ್ಮಗಳು ಏನಿದೆ ಆ ಮಗು ಹೆಸರಿಟ್ಕೊಂಡು ಇವತ್ತು ಇದು ಮಾಡ್ತಾರೆ. ಅವ್ರ ಕುಟುಂಬಕ್ಕೆ ಖಂಡಿತವಾಗ್ಲೂ ಇದು ತುಂಬಲಾರದ ನಷ್ಟ. ಖಂಡಿತ ಈ ಒಂದು ಘಟನೆಗೆ ಕಾರಣ ಆದವರು ಮಧ್ಯ ರೋಡಲ್ಲಿ ಗುಂಡಿಟ್ಟು ಸಾಯಿಸ್ಬೇಕು. ಕೆಲವೊಂದು ಅರಬ್ ಕಂಟ್ರೀಸಲ್ಲೆಲ್ಲ ಇದೆಯಲ್ಲ ಆ ಥರ. ಆದ್ರೆ ಎಲ್ಲ ಒಂದ್ ಕಡೆ ನಮ್ಮ ಸಿಸ್ಟಮ್ ಹೇಗಿದೆ ಇವತ್ತು, ನಾವು ಬಾ ಅಂಬೇಡ್ಕರ್, ಭೀಮರಾವ್ ಅಂಬೇಡ್ಕರ್ ಅವರು ಹಾಗೆ ಇನ್ನ ಹಲವಾರು ಜನ ಮಹನೀಯರೆಲ್ಲ ಸೇರ್ಕೊಂಡು ಮಾಡಿದಂಥ ಸಂವಿಧಾನದಲ್ಲಿ ಏನಿದೆ, ಸಂವಿಧಾನದಲ್ಲಿ ಏನಿದೆ, ಜುಡಿಷಿಯರಿಗೆ ಅದರದೇ ಆದ ಒಂದು ಇಂಡಿಪೆಂಡೆನ್ಸಿ ಇದೆ. ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಅಂತ ಮೂರು ಅಂಗಗಳು ಏನಿದೆ ಅದರದೇ ಆದ ಒಂದು ಕರ್ತವ್ಯ, ಡ್ಯೂಟೀಸು, ರೈಟ್ಸು ಇರುತ್ತೆ. ಹಾಗಿರ್ಬೇಕಾದ್ರೆ ಜುಡಿಷಿಯರಿಯಲ್ಲಿ ಈ ಒಂದು ಕೇಸು ಬುಕ್ ಆಗಾದ್ಮೇಲೆ ಒನ್ಸ್ ಕಾರ್ಯಾಂಗ ವ್ಯವಸ್ಥೆ, ಪೊಲೀಸ್ ಇನ್ವೆಸ್ಟಿಗೇಷನ್ ಆಯ್ತು, ಪೊಲೀಸ್ ಲ್ಯಾಪ್ಸಸ್ ಇತ್ತು. ನಾನು ಕೂಡ ನಾನು ನೋಡಿದ ಪ್ರಕಾರ ಪೊಲೀಸ್ ಲ್ಯಾಪ್ಸಸ್ ಇತ್ತು ಕೂಡ ಅದರಲ್ಲಿ. ಪೊಲೀಸ್ ಲ್ಯಾಪ್ಸಸ್ ಆದ್ಮೇಲೆ ಅದು ಸಿ ಬಿ ಐಗೆ ಹೋಗುತ್ತೆ. ಸಿ ಬಿ ಐಗೆ ಹೋಗಿ ಇನ್ವೆಸ್ಟಿಗೇಷನ್ ಆಗತ್ತಲ್ಲ, ಅವತ್ತಿನ ಸರ್ಕಾರ ಯಾವುದು? ಕಾಂಗ್ರೆಸ್ ಸರ್ಕಾರ. ಅವತ್ತು, ಇವತ್ತೇನ್ ಸರ್ಕಾರ ಕಾಂಗ್ರೆಸ್ ಇದೆ, ಅವತ್ತು ಕೂಡ ಕಾಂಗ್ರೆಸ್ ಸರ್ಕಾರ ಇತ್ತು. ಸಿ ಬಿ I investigation ಆಗತ್ತ ಅವತ್ತು. ಸಿ ಬಿ I investigation ಆಗತ್ತೆ. ಕರ್ನಾಟಕ ಸ್ಟೇಟ್ ಪೊಲೀಸ್ ಇನ್ವೆಸ್ಟಿಗೇಷನ್ ಅನ್ನು ಒಪ್ಲಿಲ್ಲ ಅಂತ ಅಂದ ಪಕ್ಷದಲ್ಲಿ ಸಿ ಬಿ I investigation ಆದ್ಮೇಲೆ ಅಲ್ಲೂ ಕೂಡ ಇನ್ವೆಸ್ಟಿಗೇಷನ್ ಆಗಿ ಅದ್ರದ್ದೆಲ್ಲ ಬಂದು ರಿಪೋರ್ಟ್ಸ್ ಎಲ್ಲ ಬಂದು ಅದನ್ನ ಕೋರ್ಟ್ಗೆ ಚಾರ್ಜ್ ಶೀಟ್ ಸಬ್ಮಿಟ್ ಮಾಡಿದ್ಮೇಲೆ ಅಕ್ಯೂಸ್ ಅನ್ನ ಏನ್ ಮಾಡಿರ್ ಅದ್ರಲ್ಲಿ ಸಂತೋಷ್ ರಾವ್ನ ಅಕ್ಯೂಸ್ ಮಾಡ್ತಾರೆ. ಸಂತೋಷ್ ರಾವ್ನ ಅಕ್ಯೂಸ್ ನ ಫುಲ್ ಕಂಪ್ಲೀಟ್ ಇನ್ವೆಸ್ಟಿಗೇಷನ್ ಮಾಡಿ ಸಂತೋಷ್ ರಾವ್ನ ಇನ್ವೆಸ್ಟಿಗೇಷನ್ ಅಲ್ಲಿ ಅವನೇ ಅಕ್ಯೂಸ್, ಅವನೇ ಮಾಡಿರೋದು ಅಂತ ಪ್ರೂವ್ ಆಗ, ಅವರು ಇನ್ವೆಸ್ಟಿಗೇಷನ್ ಪ್ರೂವ್ ಆದ್ಮೇಲೆ ಆತನ್ನ ಅಕ್ಯೂಸ್ ಮಾಡೋದು. ಆತ ಜುಡಿಷಿಯಲಿ ಜುಡಿಷಿಯರಿ ಕಸ್ಟ್ ಕಸ್ಟಡಿಯಲ್ಲಿ ಇರ್ತಾನೆ. ಅದಾದ್ಮೇಲೆ ಇನ್ವೆಸ್ಟಿಗೇಷನ್ ಆಗುತ್ತೆ. ಸಿ ಸಮ್ ಟೈಮ್ಸ್ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನೂರ್ ಕೇಸ್ ಆಗಿ ನೂರ್ ಜನ ಜೈಲ್ಗೆ ಹೋದ್ರೆ ನೂರು ಜನಕ್ಕೆ ಶಿಕ್ಷೆ ಆಗಿಲ್ಲ. ಶಿಕ್ಷೆ ಆಗೋದು ಒಂದು ಫೈವ್ ಪರ್ಸೆಂಟ್ ಜನಕ್ಕಷ್ಟೇ. ಯಾಕಂದ್ರೆ ಲ್ಯಾಕ್ ಆಫ್ ವಿಟ್ನೆಸಸ್, ಅಥವಾ ವಿಟ್ನೆಸ್ ಕೊಡಕ್ ಬಂದವರಲ್ಲೇ ಏರು ಏರು ಏರುಪೇರಾಗತ್ತೆ, ಅಥವಾ ಈ ಬೆನಿಫಿಟ್ ಒಂದು ಡೌಟ್ ಆಧಾರದ ಮೇಲೆ ಶಿಕ್ಷೆ ಕೊಡೋಕ್ ಬರೋದಿಲ್ಲ.
ಈ ರೀತಿ ಹಲವಾರು ರೀತಿಯಲ್ಲಿ ಕೇಸ್ಗಳು ಅಕ್ವಿಟ್ ಆಗತ್ತೆ. ಕೇಸು ಎಲ್ಲೋ ಒಂದ್ ಕಡೆ ನ್ಯಾಯಾಂಗದ ದೃಷ್ಟಿಕೋನ ಬೇರೆ ಇರುತ್ತೆ, ಭಗವಂತನ ದೃಷ್ಟಿಕೋನ ಬೇರೆ, ನ್ಯಾಯಾಂಗದ ದೃಷ್ಟಿಕೋನ ಬೇರೆ, ಮನುಷ್ಯರ ದೃಷ್ಟಿಕೋನ ಬೇರೆ. ನಮ್ಮ ಮುಂದೆಗಡೆನೆ ಎಷ್ಟೊಂದು ನಡೆದಿರುತ್ತೆ ಕೊಲೆಗಳು, ಅವ್ರಿಗೆ ಶಿಕ್ಷೆ ಆಗಿರಲ್ಲ. ಯಾಕೆ? ವಿಟ್ನೆಸಸ್ ಇರಲ್ಲ, ಐ ವಿಟ್ನೆಸಸ್ ಇರೋಲ್ಲ. ಇನ್ನು ಹಲವಾರು ರೀತಿ ಯಾವುದೇ ಒಂದು ಲೈಕ್ ನೋಡ್ದಂಥವ್ರು ಇರಲ್ಲ, ಹಲವಾರು ಏನೋ ನೂರಾರು ಕಾರಣಕ್ಕೋಸ್ಕರ ಆ ಶಿಕ್ಷೆ ಆಗಿರಲ್ಲ. ಶಿಕ್ಷೆ ಆಗಿಲ್ಲ ಅಂತ ಅಂದ ಮಾತಕ್ಕೆ ಸಂತೋಷ್ ರಾವ್ ಮಾಡಿಲ್ಲ ಅಂತ ಅರ್ಥ ಅಲ್ಲ. ನಾನು ಹೇಳೋದು ನ್ಯಾಯಾಂಗದ ದೃಷ್ಟಿಕೋನ ಬೇರೆ. ನೀವು ನ್ಯಾಯಾಂಗದಲ್ಲಿ ಅವನ್ನ ಶಿಕ್ಷೆ ಆಗಿಲ್ಲ ಅಂತ ಹೇಳ್ಬಿಡ್ತು, ಅವನಿಗೆ ಶಿಕ್ಷೆ ಕೊಡ್ಲಿಲ್ಲ, ಅವ್ನ್ ತಪ್ಪೇ ಮಾಡಿಲ್ಲ ಅಂತ ಹೇಳ್ಬಿಡ್ತು ಅನ್ ಅನ್ನೋ ಅಲ್ಲಲ್ಲ ಅಲ್ಲ, ಆ ತರ ಹೇಳಿಲ್ಲ, ಅವ್ನ್ ತಪ್ಪು ಮಾಡಿಲ್ಲ ಅನ್ನೋ ತರ ಅಲ್ಲ. ಸಾಕ್ಷ್ಯಾಧಾರಗಳ ಕೊರತೆಯಿಂದ ಈ ಕೊಟ್ಟಿರ್ತಕ್ಕಂಥ ಸಾಕ್ಷಿಗಳಲ್ಲಿ ಪ್ರೂವ್ ಆಗಿಲ್ಲ ಅಂತ ಅವನು ಕೇಸಲ್ಲಿ ಅಕ್ವಿಟ್ ಆಗಿರ್ತಾನೆ. ಅರ್ಥ ಮಾಡ್ಕೊಬೇಕು.